ಹಾಯ್ ಫ್ರೆಂಡ್ಸ್, ನಾನು Vedavathi ಲಾಗು. Welcome to Vedavathi ಲಾಗು. ಈ ದಿನ ತುಳಸಿ ಪೂಜೆ ಮಾಡ್ತಾಯಿದ್ದೀವಿ. ತುಳಸಿ ವಿವಾಹ ಅಂತಾರೆ, ತುಳಸಿ ಲಗ್ನ ಅಂತಾರೆ. ನಿಮ್ಮ ಕಡೆ ಏನಂತಾರೆ ತಿಳಿಸಿ. ನಾವು ತುಳಸಿ ಪೂಜೆ ಅಂತೀವಿ. ಅದಕ್ಕೆ ಇವತ್ತು ಸಂಜೆ ಒಂದು 6 ಗಂಟೆ ಹಂಗೆ ಈ ಲಾಗ್ ಸ್ಟಾರ್ಟ್ ಮಾಡಿರೋದು. 6 ಗಂಟೆಯಿಂದ ನಮ್ಮ ಮನೇಲಿ ರಂಗೋಲಿ ಹಾಕ್ತಿದ್ದಾರೆ ನೋಡಿ. ನಿಮಗೆಲ್ಲ ಈಸಿ ಆಗಲಿ ನಾನು ಅಂತೇಳಿ ಪ್ರತಿಯೊಂದನ್ನು ತೋರಿಸ್ತಾ ಇದ್ದೀನಿ. ಎಲ್ಲ ಫಸ್ಟು ಸ್ವಚ್ಛ ಮಾಡ್ಕೊಂಡ್ವಿ. ಸ್ವಚ್ಛ ಮಾಡ್ಕೊಂಡು ಸಗಣಿ ಎಲ್ಲ ಬಳಿದು ಅದನ್ನು ಗೋವಿನ ಆಕಳ ಸಗಣಿಯಿಂದ ಬಳಿದು ಅದರ ಇಟ್ಟಿಗೆಗಳು ಇಟ್ಟಿದ್ದೀವಿ. ಅದಕ್ಕೆ ರಂಗೋಲಿ ಹಾಕ್ತಾ ಇದ್ದೀವಿ ನೋಡಿ. ಈ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಕಲರ್ ತುಂಬ್ತಾ ಇದ್ದೀವಿ. ಇದು ಕಲರ್ ತುಂಬೋದೇನು ಕಷ್ಟ ಇಲ್ಲ. ನಾವು ಮೈಂಡಲ್ಲಿ ಫಸ್ಟೇ ಸೆಟ್ ಮಾಡಿ ಇಟ್ಕೊಂಬಿಡ್ಬೇಕು. ನಾವು ಕಲರ್ ಈ ಥರ ಈ ಥರ ಕಾಂಬಿನೇಷನ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ರಂಗೋಲಿಗೆ ಒಂದು ಕಳೆ ಬರುತ್ತೆ ಕಲರ್ ತುಂಬಿದರೆ. ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಒಂಚೂರು ಸ್ಕಿಪ್ ಮಾಡಲಿಲ್ದಂಗೆ ತೋರಿಸ್ತಾ ಇದ್ದೀನಿ. ಇದು ಈ ಪೂಜೆ ಆಗಲಿ ಈ ರಂಗೋಲಿ ಆಗಲಿ ಮಕ್ಕಳಿಗೆ ಗೊತ್ತಿರಲ್ಲಲ್ಲ. ಸಿಟಿ ಮಕ್ಳುಗಳಿಗಂತೂ ಗೊತ್ತೇ ಇರಲ್ಲ. ಯಾಕಂದರೆ ಜಾಗ ಇರಲ್ಲ, ತುಳಸಿ ಬೆಳೆಸೋಕ್ಕೂ ಜಾಗ ಇರಲ್ಲ. ಹಾಗಾಗಿ ಅವ್ರಿಗೇನು ವಿಷಯ ಗೊತ್ತಿರಲ್ಲ. ಹಾಗಾಗಿ ಇದೊಂದು ಎಲ್ಲರಿಗೂ ಮಕ್ಳಿಗೆ ಗೊತ್ತಾಗಲಿ, ನಮ್ಮ ಸಂಸ್ಕೃತಿ ಹೇಗಿದೆ, ನಾವೆಲ್ಲ ಏನು ಮಾಡ್ತಿದ್ವಿ ಎಲ್ಲ ಗೊತ್ತಾಗಲಿ ಅಂತ ನಾನು ಈ ಲಾಗ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ ನಾನು. ತುಂಬ ಈಸಿಯಾಗಿ ತೋರಿಸ್ತಿದ್ದಾರೆ ಕಲರ್ ತುಂಬೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಲ್ವಾ. ಈಗ ಮುಂದ್ಗಡೆ ರಂಗೋಲಿ ಬಿಡಿಸೋದು ನೋಡಿ. ಇದು ಚೂರು ಸ್ಕಿಪ್ ಮಾಡ್ಕೋಬೇಡಿ. ಇದು ಆಮೇಲೆ ನೋಡಿದರೆ ಇಷ್ಟು ಕಷ್ಟನಾ ರಂಗೋಲಿ ಅನಿಸುತ್ತೆ. ಸ್ಟಾರ್ಟಿಂಗನಿಂದ ನೋಡಿದರೆ ನಮಗೆ ಎಷ್ಟು ಈಸಿ ಅಲ್ವಾ. ನಮ್ಮ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾವು ಒಂದು ರಂಗೋಲಿ ಬಿಡಿಸಿ ಚೆನ್ನಾಗಿ ಪೂಜೆ ಮಾಡಿಬಿಟ್ರೆ ಮನ್ಸಿಗೆ ಖುಷಿ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ.
ಇದು ರಂಗೋಲಿ ಹಾಕೋದ್ರ ಜೊತೆಗೆ ಕಲರ್ ಸೆಲೆಕ್ಟ್ ಮಾಡಿ ಇಟ್ಕೋಬೇಕು ತುಂಬ. ಆವಾಗ ರಂಗೋಲಿಗೆ ಒಂದು ಕಳೆ ಬರುತ್ತೆ, ಆಮೇಲೆ ಒಂಥರ ಚೆನ್ನಾಗಿ ಕಾಣುತ್ತೆ. ನೋಡಿ, ನೀವೇ ನೋಡ್ರಿ, ನಾನು ಹೇಳೋದ್ರಲ್ಲಿಕ್ಕಿಂತ ನೀವು ನೋಡಿದರೆ ಗೊತ್ತಾಗುತ್ತೆ. ಈ ಲಾಗು ಫುಲ್ಲು ನೋಡಿ, ಸ್ಕಿಪ್ ಮಾಡಲಿಲ್ದಂಗೆ. ಮಧ್ಯೆ ಹೋಮ್ ಬಿಡಿಸ್ರಿ, ಚೆನ್ನಾಗಿರುತ್ತಲ್ವಾ? ಶ್ರೇಯ ಬಂದು ನಾನು ರಂಗೋಲಿ ಹಾಕ್ತೀನಿ, ನಾನು ಕಲರ್ ತುಂಬ್ತೀನಿ ಅಂತಿದ್ದಾಳೆ. ಅವಳು ಎಲ್ಲದರಲ್ಲೂ ಇನ್ವಾಲ್ವ್ ಆಗ್ತಾಳೆ. ಪೂಜೆ, ರಂಗೋಲಿ ಬಿಡಿಸೋದ್ರಲ್ಲಿ, ಕಲರ್ ತುಂಬೋದ್ರಲ್ಲಿ, ಆಟ ಆಡೋದ್ರಲ್ಲಿ, ಓದೋದ್ರಲ್ಲಿ, ಎಲ್ಲದರಲ್ಲೂ ತುಂಬ ಇನ್ವಾಲ್ವ್ ಆಗ್ತಾಳೆ. ಇದು ತುಳಸಿ ಗಿಡ ಬಿಡಿಸ್ತಾ ಇದ್ದಾರೆ. ಈಗ ದಳಗಳನ್ನು ಬಿಡಿಸೋದು ತುಂಬ ಈಸಿ ಇದೆ ನೋಡಿ. ತುಂಬ ಪೂಜೆ ಪೂರ್ತಿ ರಂಗೋಲಿ ಎಲ್ಲ ಆದಾಗ ಕಷ್ಟ ಅನಿಸುತ್ತೆ. ಫಸ್ಟಿಂದನೂ ನೋಡಿದ್ರೆ ಓ ಇಷ್ಟೊಂದು ಈಸಿನ ನಾವು ಹಾಕಬೇಕು ಅನ್ನೋದೊಂದು ಮನಸ್ಸಿಗೆ ಬರುತ್ತೆ. ಇದು ಹುಣ್ಣಿಮೆ ಇನ್ನು 2 ದಿನ ಇದ್ದಾಗ ಈ ತುಳಸಿ ವಿವಾಹ ಬರುತ್ತೆ. ಹುಣ್ಣಿಮೆ ದೀಪಾವಳಿ ಹಬ್ಬ ಆಗಿ ಒಂದು 10 12 ದಿನಕ್ಕೆ ಬರುತ್ತಿದು. ನಿಮ್ಮ ಕಡೆ 2 ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಕೆಲವೊಬ್ಬರು ಮಂಗಳವಾರ ಮಾಡಿದ್ದಾರೆ. ನಾವು ಬುಧವಾರ ಸಂಜೆ ಮಾಡಿದ್ದು. ಬುಧವಾರ ಸಂಜೆ ಒಂದು 6:30ಗೆ ಸ್ಟಾರ್ಟ್ ಮಾಡಿದ್ವಿ. ಕ್ಲೀನಿಂಗು ಎಲ್ಲ ಮಾಡ್ಕೊಂಡು 7 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿದ್ದು. ಇದು ಕಬ್ಬಿಂದು ಗಿಡ ಇರುತ್ತಲ್ಲ, ಈ ಪೂಜೆಗಳಿಗೆ ಕಬ್ಬಿಂದು ಇಡ್ತಾರೆ, ರಂಗೋಲಿಯಲ್ಲೇ ಬಿಡಿಸ್ತಾ ಇದ್ದಾರೆ. ಮಕ್ಕಳಿಗೆಲ್ಲ ತಿಳಿಸಿ ಹೇಳಿದರೆ ಚೆನ್ನಾಗಿರುತ್ತಲ್ಲ. ನಮ್ಮ ಸಂಸ್ಕೃತಿ ಬಗ್ಗೆ ಆಗಲಿ, ನಮ್ಮ ಪೂಜೆ ಬಗ್ಗೆ ಆಗಲಿ, ನಾವು ಹೇಗೆ ಬೆಳೆದು ಬಂದ್ವಿ ಎಲ್ಲ ಹೇಳಿದರೆ ಮಕ್ಕಳಿಗೂ ಒಂದು ಪಿಲ್ಲರ್ ಅಂದರೆ ಫೌಂಡೇಶನ್ ಸಿಕ್ಕಂಗಾಗುತ್ತೆ.
ಒಂದು ಅಳತೆ ನೋಡ್ಕೋಬೇಕು ನಾವು. ತುಳಸಿ ಕಟ್ಟೆ ಬಿಡಿಸಿದೀವಲ್ಲ, ಅದು ಅಳತೆ ನೋಡ್ಕೊಂಡು ಅದು ಸಮಾನಾಗಿ ಈ ಥರ ಮತ್ತೆ ಅಡಿಕೆ ಇದು ಕಬ್ಬಿಂದು ಬಿಡಿಸ್ತಾ ಇರೋದೀಗ. ಅದು ಕಲರ್ ತುಂಬಿ ಚೆನ್ನಾಗಿರೋ ಕಲರ್, ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ತುಂಬ್ತಾ ಹೋಗಿ, ನಿಮಗೆ ಮನ್ಸಿಗೆ ಖುಷಿ ಆಗುತ್ತೆ. ನಾನು ಸ್ಕಿಪ್ ಮಾಡಿದರೆ ನಿಮಗೆ ರಂಗೋಲಿದು ಒಂದು ಇದು ಸಿಗಲ್ಲ ಅಂತ ಹೊಸಬ್ರಿಗೆಲ್ಲ ಯೂಸ್ ಆಗಲಿ ಅಂತ ಪ್ರತಿಯೊಂದು ತೋರಿಸ್ತಾ ಇದ್ದೀನಿ. ಇದು ಬ್ರಹ್ಮಗಂಟು ಅಂತಾರಲ್ಲ, ಪುರೋಹಿತರೆಲ್ಲ ಮದುವೆಗಳಿಗೆ ನಮ್ಮ ಮೇಲ್ ಮುಸುಕ್ ಸರಗ್ ತಗೊಂಡು ಹುಡುಗನ ಸರಗ್ ತಗೊಂಡು ಗಂಟು ಹಾಕ್ತಾರಲ್ಲ, ಆ ಥರ ಇದು ರಂಗೋಲಿಯಲ್ಲಿ ಬಿಡಿಸೋದ್ರಿಂದ ಈ ರಂಗೋಲಿಗೆ ಒಂದು ಕಳೆ ಬಂದಿದೆ. ಹಾಗೆ ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಇದು. ಈ ಥರ ರಂಗೋಲಿ ಹಾಕಿದ್ರಿಂದ ಈ ಥರ ವಿವಾಹದ ಒಂದು ಸಿಂಬಲ್ ಅಂತ ನನ್ಗೆ ಅನಿಸುತ್ತೆ. ನೋಡಿ ಎಲ್ಲ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಇದು. ಬೆಳಕು ಅಂದರೆ ಲೈಟ್ ಹಾಕೊಂಡ್ವಲ್ಲ, ಹಂಗಾಗಿ ಬೆಳಕು, ಬೆಳಗಿಂದು ಬೆಳಕಲ್ಲ ಇದು, ಸಂಜೆಗೆ ಕತ್ತಲೆ ಆಗುತ್ತಲ್ಲ, ಹಾಗಾಗಿ ಲೈಟ್ ಹಾಕೊಂಡ್ವಿ. ನಾವು ರಂಗೋಲಿ ಹಾಕಿ ಕಲರ್ ತುಂಬಿದ ಮೇಲೆ ಇನ್ನೊಂದು ಸಲ ಫಿನಿಶಿಂಗ್ ಕೊಡಬೇಕು. ಆವಾಗ ಔಟ್ಲೈನ್ ಚೆನ್ನಾಗಿ ಕೊಟ್ಬಿಟ್ರೆ ಇನ್ನು ಡಾರ್ಕಾಗಿ ಚೆನ್ನಾಗಿ ಕಾಣುತ್ತೆ. ಈ ರಂಗೋಲಿ ಗುಟ್ಟೆ ಅದು ಅಷ್ಟೇ, ಇನ್ನೇನಿಲ್ಲ. ಫಿನಿಶಿಂಗ್ ಎಲ್ಲ ಆದಮೇಲೆ ಔಟ್ಲೈನ್ ಚೆನ್ನಾಗಿ ಕೊಟ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ನಿಮಗೆಲ್ಲ ಇಷ್ಟ ಆಗುತ್ತಾ? ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ತುಳಸಿ ಗಿಡನೂ ಎಷ್ಟು ಸೋಂಪಾಗಿ ಬೆಳೆದಿದೆ, ತುಂಬ ಚೆನ್ನಾಗಿ ಎತ್ತರವಾಗಿ ಬೆಳೆದಿದೆ. ಹಸುವಿನ ಸಗಣಿ ಅಷ್ಟೇ ಇದಕ್ಕೆಲ್ಲ ಗಿಡಗಳಿಗೆ ಉಪಯೋಗಿಸೋದು. ಗೊಬ್ಬರ ಅಂದರೆ ಅದೊಂದೇ ಉಪಯೋಗಿಸೋದು ಇಲ್ಲಿ.
ಹಾಗೆ ಇದು ಬ್ಲೌಸು ಇಂದ ಬಾರ್ಡ್ರ್ ಹಚ್ಚಿ ಹೊಲ್ದಿರೋದು, ದೇವಿಗೆ ಏರ್ಸಿರೋದು. ಅದು ಸ್ವಲ್ಪ ಸ್ಕಿಪ್ ಆಗಿದೆ. ಅದು ಬಿಟ್ಟರೆ ಮತ್ತೆ ತಾಳಿ ಹಾಕ್ತಿದ್ದಾರೆ. ಫಸ್ಟಿಗೆ ಅದೇ ಮದುವೆ ಅಂದರೆ ತಾಳಿನೇ ಅಲ್ವಾ, ತಾಳಿ ಹಾಕೋದು. ಆಮೇಲೆ ನಮಗೆ ಏನು ಬೇಕೋ ಆಭರಣಗಳು, ನಿಮಗೇನು ಈ ಅಲಂಕಾರಕ್ಕೆ ಏನೇನು ಬೇಕೋ ಓಲೆ, ಜುಮ್ಕಿ, ನಕ್ಲೇಸು, ಲಾಂಗ್ ನೆಕ್ಲೇಸು, ಬಳೆಗಳು, ಹಸುರು ಬಳೆ ಇಡಬೇಕು. ಅದ್ರ ಜೊತೆಗೆ ಮುತ್ತಿನ ಬಳೆ, ಪಾಟ್ಲಿ ಅಂತಾರಲ್ಲ ಅದು ಎಲ್ಲ ಇಡ್ಬೇಕು. ನಮಗೆ ಅಲಂಕಾರಕ್ಕೆ ಏನೇನು ಇಷ್ಟ ಆಗುತ್ತೋ ಎಲ್ಲನೂ ಏರಿಸ್ಬೇಕು. ಹೆಣ್ಣು ದೇವರು ಅಂದರೆ ಅಲಂಕಾರ ಪ್ರಿಯಳು ಅಂತಾರಲ್ವಾ, ಹಾಗಾಗಿ ನಿಮ್ಗೆ ಏನೇನು ಇಷ್ಟ ಆಗುತ್ತೋ ಅದೆಲ್ಲ ಮಾಡಿ ನಿಮಗೆ ಒಂಥರ ಖುಷಿ ಸಿಗುತ್ತೆ. ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಕಲಿಸ್ದಂಗೆ ಆಗುತ್ತೆ. ಹೂ ಭಾರ ಇರೋದ್ರಿಂದ ಹಿಂದ್ಗಡೆಯಿಂದ ತಗೊಂಡು ಮುಡಿಸ್ತಾ ಇರೋದು. ಬಾಳೆಕಂಬ ಸಿಕ್ಸ್ಬೇಕು, ನಮ್ಮ ಮದುವೆ ಅಂದರೆ ಬಾಳೆಕಂಬ ಅದೆಲ್ಲ ಇರುತ್ತಲ್ವಾ. ಇಲ್ಲಿ ಕೆಲವೊಂದು ಕಡೆ ನೆಲ್ಲಿಕಾಯಿ, ಬೆಟ್ಟ ನೆಲ್ಲಿಕಾಯಿ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ಹುಣಸೆಕಾಯಿ ಬೋಟ್ ಇಟ್ಟು ಪೂಜೆ ಮಾಡ್ತಾರೆ. ತುಳಸಿ ಅಂದರೆ ಕೃಷ್ಣನಿಟ್ಟು ಪೂಜೆ ಮಾಡಲೇಬೇಕಲ್ವಾ, ಹಾಗಾಗಿ ಕೃಷ್ಣನ ಪುಟ್ಟ ಕೃಷ್ಣ ಇಟ್ಟು ಪೂಜೆ ಮಾಡ್ತಿದ್ವಿ. ದೀಪಗಳನ್ನು ಹಚ್ಚಿ ಎಣ್ಣೆ ಬತ್ತಿ ಹಾಕಿ ಎಣ್ಣೆ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡೋದೀಗ. ಗಾಳಿಗೆ ದೀಪಗಳೇ ನಿಲ್ತಾ ಇಲ್ಲ, ಯಾಕಂದರೆ ಹಿತ್ಲ ಕಡೆ ಇರೋದ್ರಿಂದ ಮರಗಳು ತುಂಬ ಇದ್ದಾವೆ, ತುಂಬ ಗಾಳಿ ಇದೆ. ಅದರಲ್ಲೇ ಎಷ್ಟು ಹತ್ತುತ್ತೋ ಹತ್ತಲಿ ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಹುಡಿ ತುಂಬ್ತಾ ಇದ್ದಾಳೆ. ಎಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ಬೆಟ್ಟದ ನೆಲ್ಲಿಕಾಯಿ ಹುಡಿ ತುಂಬ್ತಾ ಇರೋದು. ಇದು ಈ ಪೂಜೆಗೆ ಅವಲಕ್ಕಿ, ತಾಟಿ ಬೆಲ್ಲ ಅಂತಾರೆ, ಅದು ಬೆಲ್ಲ, ಕಾಯಿ, ಬಾಳೆಹಣ್ಣು, ಜೇನುತುಪ್ಪ ಎಲ್ಲ ಮಿಕ್ಸ್ ಮಾಡಿ ನೈವೇದ್ಯ. ತುಳಸಿಗೆ ಅದೇ ಪ್ರಿಯವಾದದ್ದು, ಕೃಷ್ಣನಿಗೂ ಅದೇ ಇಷ್ಟ ಅಲ್ವಾ. ಹಾಗಾಗಿ ಈ ವಿಶೇಷ ಅಡುಗೆ ಏನಿರಲ್ಲ, ಮಾಡೋರು ಮಾಡ್ಕೋಬೋದು. ನಾವು ಈ ದಿನ ಅವಲಕ್ಕಿನೇ ನೈವೇದ್ಯ ಹಿಡಿಯೋದು. ನಾವು ಪ್ರತಿಯೊಂದು ಪೂಜೆಗೆ ಕಳಸ ಉಪಯೋಗಿಸೇ ಉಪಯೋಗಿಸ್ತೀವಿ. ಕಳಸ ಅಂದರೆ ಈ ಥರ ಇರುತ್ತೆ, ಕೆಲವೊಂದು ಕಡೆ ಗೊತ್ತಿರಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಒಂದು ಸಣ್ಣ ಫಂಕ್ಷನ್ ಇರಲಿ, ಒಂದು ದೊಡ್ಡ ಫಂಕ್ಷನ್ ಇರಲಿ, ಕಳಸ ಮುಡ್ಸೇ ಮುಡಿಸ್ಬೇಕು. ಅದೊಂದು ಪದ್ಧತಿ ನಮ್ಮ ಮನೆಗಳಿಗೆಲ್ಲ ಈ ಥರ ಇದೆ. ನಿಮ್ಮ ಮನೇಲಿ ಇದೆನಾ? ಈ ಥರ ಎಲ್ಲ ಮಾಡ್ಕೊಂಬರ್ತೀರಾ?
ನೋಡಿ, ಸಂಜೆ ಆಗಿರೋ ಕತ್ಲಾಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಪೂಜೆ ಮಾಡೋದ್ರಿಂದ ಒಳ್ಳೆಯದೇ ಅಲ್ವಾ? ಎಷ್ಟು ಅಲಂಕಾರ ಮಾಡಿದ್ರು ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗುತ್ತೆ ಅಂತ ಅಂದ್ಕೊಂಡು ಪೂಜೆ ಮಾಡೋದು ಎಲ್ರೂ. ಉಡಿ ತುಂಬಕ್ಕೆ ತುಂಬ ಮುತ್ತೈದೆಯನ್ನ ಕರೆದಿದ್ವಿ, ಉಡಿ ತುಂಬಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಕೃಷ್ಣನ್ ಇಡ್ತಾ ಇದ್ದಾರೆ. ಸಂಜೆ ಆಗಿರೋದ್ರಿಂದ ದೀಪ ಹಚ್ಚಿರೋದಾಗಲಿ ಇನ್ನೊಂದಾಗಲಿ, ಶ್ರೇಯನೂ ಪೂಜೆ ಮಾಡ್ತಿದ್ದಾಳೆ. ಅವಳದೇ ನಮ್ಮನೇಲಿ ಎಲ್ಲರದ್ದು ಸಡಗರ, ಅವಳು ಮಾಡೋದು ನೋಡೋದು ತುಂಬ ಖುಷಿಯಾಗುತ್ತೆ. ಹಾಗೆಯೇ ಒಂದು 5 ಜನ ಮುತ್ತೈದೆಯರನ್ನ ಉಡಿ ಫಸ್ಟ್ ತುಂಬ್ತಾಯಿದ್ದೀವಿ. ಇವ್ರು ನಮ್ಮ ಸೊಸೆ. ಒಂದು 5 ಜನ ಇದು ಕಂಕಣ ಕಟ್ತಾರೆ ಮುತ್ತೈದೆಯರಿಗೆ. ಕಂಕಣ ಕಟ್ಟಿ ಅಕ್ಷತೆ ಕಾಳು ಕೊಟ್ಟು ಕೈಯಲ್ಲಿ ಕಂಕಣ ಕಟ್ಟಿ ಅರಿಶಿನ ಕುಂಕುಮ ಕೊಟ್ಟು ಹಾಗೆಯೇ ಉಡಿ ತುಂಬಿ ಆರತಿ ಮಾಡೋದು. ಎಲ್ಲ ಮುತ್ತೈದೆಯರಿಗೂ ಈ ಥರ ನಮ್ಮ ಮನೆ ಕಡೆ ಎಲ್ಲ ಪದ್ಧತಿ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತಲ್ಲ, ಹಾಗಾಗಿ ನಾನು ಪ್ರತಿಯೊಂದು ತೋರಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ಇದು ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಈ ಲಾಗು ಎಲ್ಲರಿಗೂ ಯೂಸ್ ಆಯಿತಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವಳು ಜನ ಬರ್ತಾರೆ ಅಂತ ಶ್ರೇಯಾ ಅಡಿಕೆ ಚೀಟು ಎಲ್ಲ ಕಟ್ ಮಾಡಿ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಎಲ್ಲ ಮುತ್ತೈದೆಯರ್ನಿಗೂ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಆರತಿ ಮಾಡ್ತಿದ್ದಾರೆ. ನಮ್ಮ ಕಡೆ ಎಲ್ಲ ಈ ಥರ ಪೂಜೆ, ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡಿದ್ರಿ? ನಿಮ್ಮ ಮನೆ ಪೂಜೆ ಎಲ್ಲ ಚೆನ್ನಾಗಾಯ್ತಾ? ಚೆನ್ನಾಗಾಗಿದೆ ಅಂತ ನನ್ನ ಭಾವನೆ. ನೋಡಿ ಈಗಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನಿಮಗೆ ಹೇಗೆ ಅನ್ನಿಸ್ತು ನಮ್ಮನೆ ಪೂಜೆ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಾನು ವಿಡಿಯೋ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ.
ಇವರಿಬ್ಬರು ಕೋ ಸಿಸ್ಟರ್ಸು. ಈ ವಿಡಿಯೋ ಹೇಗೆ ಅನ್ನಿಸ್ತು, ಇಲ್ಲ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much video watch ಮಾಡಿದ್ದಕ್ಕೆ. ಹೋಗಿ ಬರಲಾ? ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. ಬಾಯ್. ಎಲ್ರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ನಮ್ಮನೆ ಪೂಜೆ ಎಲ್ಲ ಇಷ್ಟ ಆಗಿದೆ ಅಂತ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಹೋಗಿ ಬರಲಾ? ಎಲ್ರಿಗೂ ಶುಭರಾತ್ರಿ. ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ.